ತುಮಕೂರಿನಲ್ಲಿ ಸ್ವದೇಶಿ ಜಾಗರಣ ಮಂಚ್ ಆಯೋಜಿಸಿರುವ ಸ್ವದೇಶಿ ಮೇಳಕ್ಕೆ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ. ಸೋಮಣ್ಣ ಭೇಟಿ ನೀಡಿ ವೀಕ್ಷಿಸಿದರು.
ಒಂದು ನನಗೆ
ಈ ಸಂದರ್ಭದಲ್ಲಿ ದೂರದರ್ಶನದೊಂದಿಗೆ ಸಚಿವ ವಿ.
ವರ್ಷದಲ್ಲಿ ಸ್ವದೇಶಿ ಮೇಳಕ್ಕೆ ಕೊಟ್ಟಿರ್ತಕ್ಕಂಥ
ಸೋಮಣ್ಣ, ಪ್ರಧಾನಿ narendra modi ಅವರು ಗ್ರಾಮೀಣ ಭಾಗಕ್ಕೆ ಆದ್ಯತೆ ನೀಡಿದ್ದಾರೆ. ಅವರ ಆಲೋಚನೆಗಳಿಂದಾಗಿ ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ದೊರೆತು ಜನಸಾಮಾನ್ಯರು ಬದುಕು ಕಟ್ಟಿಕೊಳ್ಳಲು ಸಾಧ್ಯವಾಗಿದೆ ಎಂದರು.
ಸಾಮಾನ್ಯ ಜನರಿಗೆ
ಸ್ವದೇಶಿ ಉತ್ಪನ್ನ ಹಾಗೂ ದೇಶಿ ತಳಿ ಜಾನುವಾರುಗಳು ಮತ್ತು ಅವುಗಳ ಉತ್ಪನ್ನಗಳ ಬಳಕೆ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ಕಾರ್ಯ ಶ್ಲಾಘನೀಯ ಎಂದು ಸಚಿವರು ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಿರ್ದಿಷ್ಟವಾದ ಮಾಡಿ ಅದ್ರ ಮುಖೇನ ನನಗನ್ನಿಸ್ತದೆ, ಇವತ್ತಿನ ಈ ಕ್ರೌಡನ್ನು ನೋಡಿದ್ರೆ ಒಂದು ದಿನಕ್ಕೆ 1 ಲಕ್ಷ ಜನ ಬಂದರು ಇದೇನು ಕಡಿಮೆ ಏನು ಅನ್ನಿಸ್ತಾ ಇಲ್ಲ. ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾದ ಕೆಲಸ. ಮತ್ತು ಭಾರತೀಯರ ಸಂಸ್ಕೃತಿ, ಭಾರತೀಯರ ಸಂಸ್ಕಾರ ಈ ದೇಶದ ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥದ್ದಕ್ಕೆ ಗೋಮಾತೆಯನ್ನು ತರುವುದ್ರ ಮುಖೇನ ಪೂಜಾ ಕೈಂಕರ್ಯಗಳನ್ನು ಮಾಡಿ ದೇಶದ ಆಧಾರ ಸ್ತಂಭವಾಗಿರ್ತಕ್ಕಂಥ ಅನೇಕ ವಿಚಾರಗಳನ್ನು ಸಾಮಾನ್ಯರಿಗೆ ಪರಿಚಯಿಸ್ತಕ್ಕಂಥ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ.